ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. indian air force ಮುಂದಿನ ದಶಕಗಳಲ್ಲಿ ತನ್ನ ಯುದ್ಧತಂತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನು ತರುವುದು ಖಚಿತವಾಗಿದೆ. ಎರಡು ಸಾವಿರದ ನಲವತ್ತರ ವೇಳೆಗೆ ಸುಮಾರು ಮುನ್ನೂರರಿಂದ ನಾನ್ನೂರು ಡ್ರೋನ್ ಆಧಾರಿತ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಪಡೆಯುವ ಮಹಾಯೋಜನೆ ಈಗಾಗಲೇ ಪ್ರಾರಂಭವಾಗಿದೆ. ಈ ಯೋಜನೆ ಅಂದಾಜು ಇಪ್ಪತ್ತು ಸ್ಕ್ವಾಡ್ರನ್ಗಳನ್ನು ಒಳಗೊಂಡಿರಲಿದೆ. ಇದು I A F ಈಗಾಗಲೇ ಹೊಂದಿರುವ ನಲವತ್ತೆರಡು ಮ್ಯಾನ್ಡ್ ಕಂಬ್ಯಾಟ್ ಜೆಟ್ ಸ್ಕ್ವಾಡ್ರನ್ಗಳ ಹೊರತಾಗಿ ಪ್ರತ್ಯೇಕವಾಗಿ ರೂಪಿಸಲಾಗುತ್ತಿದೆ. ಹೊಸ ತಲೆಮಾರಿನ ಈ ಶಕ್ತಿ ವ್ಯವಸ್ಥೆಯಲ್ಲಿ ಲಾಯಲ್ ವಿಂಗ್ಮ್ಯಾನ್ ಡ್ರೋನ್ಗಳು, ಸ್ವಯಂಚಾಲಿತ ಬಾಂಬರ್ಗಳು ಮತ್ತು ಅಡ್ವಾನ್ಸ್ಡ್ ಕಂಬ್ಯಾಟ್ ಡ್ರೋನ್ಗಳು ಸೇರಿವೆ. ಒಬ್ಬ ಹಿರಿಯ I A F ಅಧಿಕಾರಿ, ಒಂದು ಟನ್ನಿಂದ ಹದಿಮೂರು ಟನ್ ತೂಕದವರೆಗೆ ಇರುವ ಈ ಹೊಸ ತಲೆಮಾರಿನ ಡ್ರೋನ್ಗಳು ಭಾರತಕ್ಕೆ ಚೀನಾ ಮತ್ತು ಪಾಕಿಸ್ತಾನದಂತಹ ಪ್ರಾದೇಶಿಕ ಎದುರಾಳಿಗಳ ವಿರುದ್ಧ ಕಠಿಣ ವಾಯು ಸಾಮರ್ಥ್ಯದಲ್ಲಿ ಮೇಲುಗೈ ಪಡೆಯಲು ಸಹಾಯ ಮಾಡಲಿದೆ ಎಂದು ತಿಳಿಸಿದರು. ಇವುಗಳ ಅಭಿವೃದ್ಧಿ ಅಮೆರಿಕ, ರಷ್ಯಾ ಮತ್ತು ಇತರ ಬಲಿಷ್ಠ ರಾಷ್ಟ್ರಗಳು ತೆಗೆದುಕೊಳ್ಳುತ್ತಿರುವ ಜಾಗತಿಕ ಪ್ರವೃತ್ತಿಗೆ ಹೊಂದಿಕೊಂಡಂತಿದೆ. ಈ ಇಪ್ಪತ್ತು ಸ್ಕ್ವಾಡ್ರನ್ಗಳು ಮೂರು ಮುಖ್ಯ ವರ್ಗಗಳಾಗಿ ಹಂಚಲ್ಪಡುತ್ತವೆ. ಒಂದು, collaborative combat aircraft C C A. ಹತ್ತರಿಂದ ಹನ್ನೆರಡು ಸ್ಕ್ವಾಡ್ರನ್ಗಳು ಈ ವರ್ಗಕ್ಕೆ ಸೇರುತ್ತವೆ. ಈ manned unmanned teaming M U M T ಮೂಲಕ ಕಾರ್ಯನಿರ್ವಹಿಸುತ್ತವೆ. Su thirty M K I, Rafale, Tejas M K two ಹಾಗೂ ಭವಿಷ್ಯದ A M C A ಯುದ್ಧ ವಿಮಾನಗಳೊಂದಿಗೆ ಲಾಯಲ್ ವಿಂಗ್ಮ್ಯಾನ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಸುಮಾರು ಒಂದರಿಂದ ಐದು ಟನ್ ತೂಕದ ಈ ಕಡಿಮೆ ವೆಚ್ಚದ ಡ್ರೋನ್ಗಳು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್, ಆಧುನಿಕ ಸೆನ್ಸಾರ್ಗಳು ಹಾಗೂ ಬ್ರಹ್ಮೋಸ್ ಎನ್ ಜಿ ಕ್ಷಿಪಣಿ ಅಥವಾ ಸಾ ಎಸ್ ಎ ಎ ಡಬ್ಲ್ಯೂ ಶಸ್ತ್ರಾಸ್ತ್ರಗಳನ್ನು ಹೊತ್ತಿರುತ್ತವೆ. ಶತ್ರುಗಳ ಏರ್ ಡಿಫೆನ್ಸ್ ನಿಷ್ಕ್ರಿಯಗೊಳಿಸುವುದು, ರಹಸ್ಯ ಮಾಹಿತಿ ಸಂಗ್ರಹಿಸುವುದು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ದಾಳಿ ನಡೆಸಿ ಎದುರಾಳಿಯನ್ನು ಒತ್ತಡಕ್ಕೆ ಒಳಪಡಿಸುವುದು ಇವರ ಮುಖ್ಯ ಗುರಿಯಾಗಿರುತ್ತದೆ. ಎರಡು, ಟ್ಯಾಕ್ಟಿಕಲ್ ಸ್ಟೆಲ್ತ್ ಫೈಟರ್ ಬಾಂಬರ್ಗಳು. ಇವು ಐದರಿಂದ ಹತ್ತು ಟನ್ ತೂಕದ ಈ ಮಧ್ಯಮ ಗಾತ್ರದ ಡ್ರೋನ್ಗಳು ಸ್ವಯಂಚಾಲಿತ ಸ್ಟ್ರೈಕ್ ಪ್ಲಾಟ್ಫಾರ್ಮ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಅಮೆರಿಕಾದ X Q fifty eight Valkyrie ಮಾದರಿಯಿಂದ ಪ್ರೇರಿತವಾಗಿ ಇವುಗಳಲ್ಲಿ ಸ್ಟೆಲ್ತ್ ಡಿಸೈನ್ ಮತ್ತು ಇಂಟರ್ನಲ್ ವೆಪನ್ ಬೇಗಳು ಇರುತ್ತವೆ. ಶತ್ರುಗಳ ಏರ್ಫೀಲ್ಡ್ಗಳು, ಕಮಾಂಡ್ ಸೆಂಟರ್ಗಳು ಮತ್ತು ನೌಕಾ ಆಸ್ತಿಗಳ ಮೇಲೆ ಡೀಪ್ ಪೆನೆಟ್ರೇಷನ್ ಸ್ಟ್ರೈಕ್ಗಳು ನಡೆಸುವುದು ಇದರ ಗುರಿಯಾಗಿರುತ್ತದೆ. ಆಧುನಿಕ ರೆಡಾರ್ ವ್ಯವಸ್ಥೆಗಳನ್ನು ತಪ್ಪಿಸಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ.
ಮೂರು ಅನ್ಮ್ಯಾನ್ಡ್ ಸ್ಟೆಲ್ತ್ ಫೈಟರ್ಗಳು. ಈ ವರ್ಗದಲ್ಲಿ ಹತ್ತರಿಂದ ಹದಿಮೂರು ಟನ್ ತೂಕದ ಹೆವಿ ಕ್ಲಾಸ್ ಪ್ಲಾಟ್ಫಾರ್ಮ್ಗಳು ಸೇರಿವೆ. ಡಿಆರ್ಡಿಒ ಅಭಿವೃದ್ಧಿಪಡಿಸುತ್ತಿರುವ ghatak ucav ಇದಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಐದನೇ ತಲೆಮಾರಿನ ಮ್ಯಾನ್ಡ್ ಫೈಟರ್ಗಳ ಸಮಾನ ಸಾಮರ್ಥ್ಯ, ಅಂದರೆ ಸೂಪರ್ ಕ್ರೂಸ್, ನಾಲ್ಕು ಟನ್ ಪೇಲೋಡ್ ಹೊರುವ ಸಾಮರ್ಥ್ಯ ಹಾಗೂ ಕೃತಕ ಬುದ್ಧಿಮತ್ತೆ ಎ ಐ ಆಧಾರಿತ ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಇವುಗಳಲ್ಲಿರಲಿದೆ. ಸ್ವತಂತ್ರವಾಗಿ ದಾಳಿ ನಡೆಸುವುದು ಅಥವಾ ಸಣ್ಣ ಸಿ ಸಿ ಎ ಡ್ರೋನ್ಗಳ ಸ್ವಾಮ್ಗಳನ್ನು ಮುನ್ನಡೆಸುವುದು ಇದರ ಕಾರ್ಯವಾಗಲಿದೆ. I A ಎಫ್ನ ಯೋಜನೆ ಸಣ್ಣ ಗಡಿ ಸಂಘರ್ಷಗಳಿಂದ ಹಿಡಿದು ಟೂ ಫ್ರಂಟ್ ಯುದ್ಧದವರೆಗೆ ಪ್ರತಿಯೊಂದು ಪರಿಸ್ಥಿತಿಗೆ ತಕ್ಕಂತೆ ಪ್ರತಿಕ್ರಿಯಿಸಲು ಈ ಹಂತಬದ್ಧ ಶಕ್ತಿ ವ್ಯವಸ್ಥೆಯನ್ನು ರೂಪಿಸುತ್ತಿದೆ. ಆದರೆ ಇದರಲ್ಲಿ ಅನೇಕ ಸವಾಲುಗಳು ಇದ್ದೇ ಇವೆ. ಎರಡು ಸಾವಿರದ ಮೂವತ್ತರ ನಂತರದ ಅವಧಿಯಲ್ಲಿ ಈ ಯೋಜನೆಯ ಯಶಸ್ಸು ಡಿಆರ್ಡಿಒ ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಕಾರ್ಯನಿರ್ವಹಿಸುವ ಪ್ರೋಟೋಟೈಪ್ ತಂದುಕೊಡುವುದರ ಮೇಲೆ ಅವಲಂಬಿತವಾಗಿದೆ. ಎಚ್ ಎ ಎಲ್ ಯಶಸ್ವಿಯಾಗಿ ಮಾಸ್ ಪ್ರೊಡಕ್ಷನ್ ನಡೆಸಿದಾಗ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ಸೇನೆಗೆ ಸೇರಿಸಲಾಗುತ್ತದೆ. A M C A ಮತ್ತು ಘಾತಕ್ ಯೋಜನೆಗಳಲ್ಲಿ ತಡವಾದರೆ ಈ ಯೋಜನೆಗೂ ನೇರ ಪರಿಣಾಮ ಬೀಳುವ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಸಹಕಾರದಿಂದ A I algorithm, stealth coating ತಂತ್ರಜ್ಞಾನಗಳಲ್ಲಿ ವೇಗ ಬರಬಹುದು. ಆದರೆ ಇದು ಯಾವುದೇ ಮಟ್ಟಿಗೆ ತಾಂತ್ರಿಕ ಅವಲಂಬನೆ ಸೃಷ್ಟಿಸುವ ಅಪಾಯವನ್ನು ಕೂಡ ಹೊಂದಿದೆ. ಒಟ್ಟಿನಲ್ಲಿ I A F ಯೋಜಿಸಿರುವ ಈ ಭವಿಷ್ಯದ ಇಪ್ಪತ್ತು ಅನ್ಮ್ಯಾನ್ಡ್ ಸ್ಕ್ವಾಡ್ರನ್ಗಳು ಭಾರತವನ್ನು ಏಷ್ಯಾದಲ್ಲಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲೂ ತಂತ್ರಜ್ಞಾನದ ದೃಷ್ಟಿಯಿಂದ ಶಕ್ತಿಶಾಲಿ ವಾಯುಪಡೆಯನ್ನಾಗಿಸಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.